ಈ ಎನರ್ಜೀಸ್ ನ ಹೆಚ್ಚು ಮಾಡ್ಕೊಳ್ಬೇಕು ಅಂತಂದ್ರೆ ಎನರ್ಜಿ ಕೋಡ್ಸ್ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರತ್ತೆ. ಈ ಎನರ್ಜಿ ಕೋಡ್ ಅನ್ನೋದು ನನಗೆ ಈ ಮಾಹಿತಿ ಎಲ್ಲಿಂದ ಸಿಕ್ತು ಅನ್ನೋದನ್ನ ಮೊದಲಿಗೆ ತಮ್ಮೆಲ್ಲರ ಹತ್ರ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಮಾಸ್ಟರ್ಸ್. ನಾನು ಹೀಗೆ ಗಮನಿಸ್ತಾ ಇದ್ದಾಗ ಎಲ್ಲ ಜ್ಞಾನದ ಸತ್ಸಂಗ ಕ್ಲಾಸಸ್ ಆಗಿರ್ತಕ್ಕಂಥದ್ದು ಇದೆಲ್ಲವೂ ಕೂಡ ಗಮನಿಸ್ತಾ ಇದ್ದಾಗ ಶ್ರೀನಿವಾಸ್ ರೆಡ್ಡಿ ಸರ್ ಅವರು ಈ ಎನರ್ಜಿ ಕೋಡ್ ಬಗ್ಗೆ ಪ್ರಸ್ತುತಪಡಿಸಿದ್ರು. ಅವರು ಎಲ್ಲಿ ಈ ಒಂದು ಎನರ್ಜಿ ಕೋಡ್ ನ ಮಾಹಿತಿಯನ್ನ ಕಲೆ ಹಾಕಿದ್ರು ಅಂತಂದ್ರೆ, ಡಾಕ್ಟರ್ ಸೂ ಮಾರ್ಟರ್ ಅನ್ನ ವ್ಯಕ್ತಿ, ಡಾಕ್ಟರ್ ಸ್ಯೂ ಮಾರ್ಟರ್ ಅನ್ನೋ ವ್ಯಕ್ತಿ ಎನರ್ಜಿ ಕೋಡ್ ಅನ್ನೋ ಒಂದು ಬುಕ್ ನ ಬರೆದಿದ್ದಾರೆ ಮಾಸ್ಟರ್ಸ್. ಎನರ್ಜಿ ಕೋಡ್ ಅನ್ನೋ ಒಂದು ಬುಕ್ ನ ಬರೆದಿದ್ದಾರೆ. ಬಹಳಷ್ಟು ಸೂಕ್ಷ್ಮವಾಗಿ ಸೈಂಟಿಫಿಕ್ ಮೆಥಡ್ ಅಲ್ಲಿ ವಿಜ್ಞಾನ ಪರವಾಗಿ ಈ ಎನರ್ಜಿ ಸಿಸ್ಟಮ್ ಮತ್ತೆ ಎನರ್ಜಿ ಕೋಡ್ ಬಗ್ಗೆ ಅವರು ಅವ್ರ ಬುಕ್ ಅಲ್ಲಿ ಪ್ರಸ್ತುತಪಡಿಸಿರ್ತಕ್ಕಂಥದ್ದನ್ನ ಇಲ್ಲಿ ನಾವು ಗಮನಿಸ್ಬೇಕಾಗಿರ್ತಕ್ಕಂಥದ್ದು. ಪ್ರತಿಯೊಬ್ರು ಕೂಡ ಆ ಬುಕ್ ನ ಓದ್ಬೇಕು ಅನ್ನೋದು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಮಾಸ್ಟರ್ಸ್. ನಾನು ಆ ಬುಕ್ ನ ತರ್ಸ್ಕೊಳ್ತಾ ಇದ್ದೀನಿ. ಒಂದ್ 2 ದಿನಗಳಲ್ಲಿ ನನಗೆ ಆ ಬುಕ್ ತಲುಪಲಿದೆ ಮಾಸ್ಟರ್ಸ್. ಇಲ್ಲಿ ಎನರ್ಜಿ ಕೋಡ್ ಬಗ್ಗೆ ಅಷ್ಟೇ ಅಲ್ಲ ಅವರು ವ್ಯಕ್ತಪಡಿಸಿರ್ತಕ್ಕಂಥದ್ದು, ಆ ಎನರ್ಜಿ ಕೋಡ್ ಅಲ್ಲಿ ಒಂದೊಂದು ಕೋಡ್ ನ ಹೇಗೆ ಆಕ್ಟಿವ್ ಮಾಡ್ಕೊಳ್ಬೇಕಾಗಿರತ್ತೆ, ಆ ಆಕ್ಟಿವ್ ಮಾಡ್ಕೊಳ್ಳೋದಕ್ಕೆ ಯಾವ್ಯಾವ ರೀತಿಯಾಗಿರ್ತಕ್ಕಂಥ ಒಂದು ಸೈಂಟಿಫಿಕ್ ಮೆಥಡ್ಸ್ ನ, ಸೈಂಟಿಫಿಕ್ ಮೆಡಿಟೇಷನ್ ಜೊತೆಗೆ ಸೈಂಟಿಫಿಕ್ ಮೆಥಡ್ಸ್ ನ ನಾವು ಫಾಲೋ ಮಾಡ್ಬೇಕಾಗಿರತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ಅಲ್ಲಿ ಅವರು ಸ್ಪಷ್ಟಪಡಿಸಿರ್ತಕ್ಕಂಥದ್ದು ಮಾಸ್ಟರ್ಸ್. ಬಹಳ ಅದ್ಭುತವಾಗಿರ್ತಕ್ಕಂಥ ಪುಸ್ತಕ ಅದು. ಸೊ ಆ ಒಂದು ಪುಸ್ತಕದ ಹಿನ್ನೆಲೆ ಅಥವಾ ಬ್ಯಾಕ್ ಗ್ರೌಂಡ್ ಏನಿದೆ ಅಥವಾ ಬೇಸಿಕ್ ಇನ್ಫಾರ್ಮೇಶನ್ ಏನಿದೆ, ಆ ಬೇಸಿಕ್ ಇನ್ಫಾರ್ಮೇಶನ್ ನಾನಿವತ್ತು ನಿಮ್ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಇಷ್ಟಪಡ್ತೀನಿ ಮಾಸ್ಟರ್ಸ್. ಸೊ ಅವರು 7 ಎನರ್ಜಿ ಕೋಡ್ಸ್ ಅನ್ನೋದನ್ನ ಆ ಬುಕ್ ಅಲ್ಲಿ ರೆಪ್ರೆಸೆಂಟ್ ಮಾಡಿದ್ದಾರೆ. ಏನಿದು 7 ಎನರ್ಜಿ ಕೋಡ್ಸ್, ಹೇಗೆ ಈ 7 ಎನರ್ಜಿ ಕೋಡ್ಸ್ ಇಂದ ನಾವು ನಮ್ಮ ಎನರ್ಜಿಯನ್ನ ಕನ್ಸರ್ವ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ, ಅಂದ್ರೆ ಉಳಿತಾಯ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗತ್ತೆ. ಹೇಗೆ ನಾವು ಎನರ್ಜಿನ law of attraction, law of repulsion ಇಂದ ನಮಗ್ ಬೇಕಾಗಿರ್ತಕ್ಕಂಥ ಎನರ್ಜೀಸ್ ನ ಅಟ್ರಾಕ್ಟ್ ಮಾಡ್ಕೊಳ್ತಾ ನಮಗೆ ಬೇಡದೆ ಇರ್ತಕ್ಕಂಥದ್ದು ಅಥವಾ ಆ ಎನರ್ಜೀಸ್ ನ ಅಲ್ಲಿ ಅವಶ್ಯಕತೆ ಇಲ್ಲೇ ಇರ್ತಕ್ಕಂಥದ್ದನ್ನ ನಮ್ಮಿಂದ ರಿಪಲ್ ಮಾಡ್ತಕ್ಕಂಥದ್ದು, ಈ ಎಲ್ಲಾ ಮಾಹಿತಿಯನ್ನ ಈ 7 ಎನರ್ಜಿ ಕೋಡ್ ಮುಖಾಂತರ ಅವರು ಹೇಳ್ತಾ ಹೋಗ್ತಾರೆ ಮಾಸ್ಟರ್ಸ್. ಸೊ ಯಾವ್ಯಾವ್ದು ಆ 7 ಎನರ್ಜಿ ಕೋಡ್ ಅಂತ ಹೇಳಿ ನಾವು ನೋಡಿದಾಗ, ಮೊದಲನೇ ಎನರ್ಜಿ ಕೋಡ್ ಬಂದು ಆಂಕರಿಂಗ್ ಕೋಡ್ ಅಂತ ಹೇಳ್ಬಿಟ್ಟು ಮಾಸ್ಟರ್. ಮೊದಲನೇ ಕೋಡ್ ಬಂದು ಆಂಕರಿಂಗ್ ಕೋಡ್.
ಸೊ ಈ ಆಂಕರಿಂಗ್ ಕೋಡ್ ಇದು ಎಲ್ಲಿ ಕನೆಕ್ಟ್ ಆಗುತ್ತೆ ನಮ್ಗೆ ಅಂತಂದ್ರೆ ನಮ್ಮ ಮೂಲಾಧಾರ ಚಕ್ರಕ್ಕೆ ಕನೆಕ್ಟ್ ಆಗ್ತಕ್ಕಂಥದ್ದು. ಆಂಕರಿಂಗ್ ಕೋಡ್ ಅನ್ನೋದು ನಮ್ಮ ಮೂಲಾಧಾರ ಚಕ್ರಕ್ಕೆ ಕನೆಕ್ಟ್ ಆಗ್ತಕ್ಕಂಥದ್ದು. ಮತ್ತೆ ಎರಡನೇ ಕೋಡ್ ಬಂದು ಫೀಲಿಂಗ್ ಕೋಡ್. ಎರಡನೇ ಕೋಡ್ ಬಂದು feeling code masters, feeling code. ಈ ಕೋಡ್ ಎಲ್ಲಿಗೆ ಕನೆಕ್ಟ್ ಆಗುತ್ತೆ ಅಂತಂದ್ರೆ ನಮ್ಮ ಸ್ವಾಧಿಷ್ಠಾನ ಚಕ್ರಕ್ಕೆ ಕನೆಕ್ಟ್ ಆಗುತ್ತೆ. ನಮ್ಮ ಸ್ವಾಧಿಷ್ಠಾನ ಚಕ್ರಕ್ಕೆ ಇದು ಕನೆಕ್ಟ್ ಆಗುತ್ತೆ. ಮತ್ತು ಮೂರನೆಯ ಕೋಡ್ ಬಂದು ಕ್ಲಿಯರಿಂಗ್ ಕೋಡ್. ಕ್ಲಿಯರಿಂಗ್ ಕೋಡ್ ಇದು ನಮ್ಮ ಮಣಿಪೂರಕ ಚಕ್ರಕ್ಕೆ ಕನೆಕ್ಟ್ ಆಗಿರುತ್ತೆ ಮಾಸ್ಟರ್ಸ್. ನೆಕ್ಸ್ಟ್ ನಾಲ್ಕನೇ ಕೋಡ್ ಬಂದು ಹಾರ್ಟ್ ಕೋಡ್. ಹಾರ್ಟ್ ಕೋಡ್ ಇದು ನಮ್ಮ ಅನಹತ ಚಕ್ರಕ್ಕೆ ಕನೆಕ್ಟ್ ಆಗಿರುತ್ತೆ ಮಾಸ್ಟರ್ಸ್. ಹಾರ್ಟ್ ಕೋಡ್ ಬಂದು ಅನಹತ ಚಕ್ರಕ್ಕೆ ಕನೆಕ್ಟ್ ಆಗಿರುತ್ತೆ. ನೆಕ್ಸ್ಟ್ ಐದನೇದು ಬ್ರೆತ್ ಕೋಡ್. ಬ್ರೆತ್ ಕೋಡ್ ಇದು ನಮ್ಮ ವಿಶುದ್ಧ ಚಕ್ರಕ್ಕೆ ಕನೆಕ್ಟ್ ಆಗಿರುತ್ತೆ ಮಾಸ್ಟರ್ಸ್. ವಿಶುದ್ಧ ಚಕ್ರಕ್ಕೆ ಕನೆಕ್ಟ್ ಆಗಿರುತ್ತೆ. ಆರನೇದು ಕೆಮಿಸ್ಟ್ರಿ ಕೋಡ್. ಇದು ನಮ್ಮ ಆಜ್ಞಾ ಚಕ್ರಕ್ಕೆ ಕನೆಕ್ಟ್ ಆಗಿರುತ್ತೆ. ಆಜ್ಞಾ ಚಕ್ರಕ್ಕೆ ಕನೆಕ್ಟ್ ಆಗುತ್ತೆ. ಕೊನೆಯದಾಗಿ spirit code. Spirit code, spirit code ಇದು ನಮ್ಮ ಸಹಸ್ರಾರ ಚಕ್ರಕ್ಕೆ ಕನೆಕ್ಟ್ ಆಗಿರುತ್ತೆ ಮಾಸ್ಟರ್ಸ್. ಸಹಸ್ರಾರ ಚಕ್ರಕ್ಕೆ ಕನೆಕ್ಟ್ ಆಗಿರುತ್ತೆ. ಸೊ ಈ 7 ಕೋಡ್ಗಳೇನಿದೆ, ಈ 7 ಕೋಡ್ಗಳನ್ನ ಅವರು ಬಹಳಷ್ಟು ಸೈಂಟಿಫಿಕ್ ಆಗಿ ಪ್ರೆಸೆಂಟ್ ಮಾಡಿರ್ತಕ್ಕಂಥದ್ದು ನಡೆದಿದೆ ಮಾಸ್ಟರ್ಸ್. ಮತ್ತೆ 7 ಕೋಡುಗಳ ಮುಖಾಂತರ ನಾವು ನಮ್ಮ ಎನರ್ಜಿನ ಹೇಗೆ ಅಟ್ರಾಕ್ಟ್ ಮಾಡ್ಕೊಳ್ತಾ, ಅದನ್ನ ಕನ್ಸರ್ವ್ ಮಾಡ್ತಾ, ಅದನ್ನ ಮಲ್ಟಿಪ್ಲೈ ಮಾಡ್ಕೊಳ್ಬಹುದು ಅನ್ನೋದನ್ನ ಬಹಳ ಅತ್ಯದ್ಭುತವಾಗಿ ಅವರು ವಿವರಿಸಿರ್ತಕ್ಕಂಥದ್ದು ಆಗಿದೆ ಮಾಸ್ಟರ್ಸ್. ಅದೇ ರೀತಿ ನಾವು ಯೂಟ್ಯೂಬ್ ನಲ್ಲಿ ಡಾಕ್ಟರ್ ಸೂ ಮಾರ್ಟರ್ ಅವರೇ ಡೈರೆಕ್ಟ್ ಆಗಿ ತಗೊಂಡಿರ್ತಕ್ಕಂಥ ಈ ಕ್ಲಾಸಸ್ ಏನಿದೆ, ಅವ್ರು ಈ ಚಕ್ರಗಳ ಬಗ್ಗೆ ಏನು ವಿವರಿಸಿದ್ದಾರೆ ಮತ್ತೆ ಎನರ್ಜಿ ಕೋಡ್ ಬಗ್ಗೆ ಹೇಗೆ ವಿವರಿಸಿದ್ದಾರೆ, ಶಾಸ್ತ್ರೀಯವಾಗಿ ಸೈಂಟಿಫಿಕ್ ಆಗಿ ವಿಜ್ಞಾನ ಪರವಾಗಿ ಅವರು ವಿವರಿಸಿರ್ತಕ್ಕಂಥದನ್ನ ಅವರ ವಿಡಿಯೋಸ್ ನ ಕೂಡ ನಾವು ಗಮನಿಸಬಹುದು ಮಾಸ್ಟರ್ಸ್. ಸೊ ಅವರು ಒಂದೊಂದು ಹಂತವಾಗಿ ಎಷ್ಟು ಅದ್ಭುತವಾಗಿ ಇಲ್ಲಿ ತಗೊಂಡು ಹೋಗಿದ್ದಾರೆ ಅಂತಂದ್ರೆ, ಅವರು ಇಲ್ಲಿ ಮೊದಲು 3-4 ಪಾಯಿಂಟ್ಸ್ ನ ಸ್ಪೆಸಿಫೈ ಮಾಡ್ತಾರೆ ಮಾಸ್ಟರ್ಸ್. ಎನರ್ಜಿ ಬಗ್ಗೆ, ಏನ್ ಎನರ್ಜಿ, ಹೇಗೆ ಎನರ್ಜಿ ಅಂತ ಹೇಳಿ ನಾವು ಗಮನಿಸ್ತಾ ಇದೀವಿ ಅಂತಂದ್ರೆ, ಈ ಪ್ರಪಂಚದಲ್ಲಿ, ಈ ವಿಶ್ವದಲ್ಲಿ ಇರ್ತಕ್ಕಂಥದ್ದು ಎಲ್ಲವೂ ಕೂಡ ಎನರ್ಜಿನೇ.
ನಾವೆಲ್ಲರೂ ಕೂಡ ಎನರ್ಜಿ ಬೀಯಿಂಗ್ಸೇ. ನಾವು ಮಾನವರಾಗಿರ್ಬಹುದು, ಪ್ರಾಣಿಗಳಾಗಿರಬಹುದು, ಪಶು ಪಕ್ಷಿಗಳಾಗಿರಬಹುದು, ಮರ ವೃಕ್ಷಗಳಾಗಿರಬಹುದು, ಮತ್ತೆ ಖನಿಜ ಸಂಪತ್ತಾಗಿರಬಹುದು. ನಮ್ಮ ವಿಶ್ವದಲ್ಲಿ ಇರ್ತಕ್ಕಂಥದ್ ಎಲ್ಲವೂ ಕೂಡ, ಸಕಲ ಜೀವಚರಗಳೆಲ್ಲವೂ ಕೂಡ ಎನರ್ಜಿನೇ ಇರ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ಎನರ್ಜಿ ಬೀಯಿಂಗ್ಸೇ. ನಾವ್ ಎನರ್ಜಿ ಅನ್ನೋದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನ ಅವರು ಸ್ಪಷ್ಟನೆ ಕೊಡ್ತಾರೆ ಮಾಸ್ಟರ್ಸ್. ಇದು ಮೊದಲು ಅವ್ರು ಹೇಳ್ತಕ್ಕಂಥದ್ದು. ಎಷ್ಟು ವೈಜ್ಞಾನಿಕವಾಗಿ ಹೇಳಿದ್ದಾರೆ ನೋಡಿ ಮಾಸ್ಟರ್ಸ್. ಶಕ್ತಿ ಇದ್ರೇನೆ ಅಲ್ವಾ ನಾವೇನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಶಕ್ತಿ ಇಲ್ಲ ಅಂತಂದ್ರೆ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ? ಅಂದ್ರೆ ನಾವು ನಿಜವಾಗ್ಲೂ ಕೂಡ ಶಕ್ತಿ ಇರ್ತಕ್ಕಂಥವ್ರು ಅಥವಾ ಎನರ್ಜಿ ಬೀಯಿಂಗ್ಸ್ ಅನ್ನೋದನ್ನ ತುಂಬಾ ಸರಳವಾಗಿ ಅವರು ಹೇಳ್ತಾರೆ. ಇದು ಮೊದಲನೇ ಪಾಯಿಂಟ್ ಅವರು ಪ್ರಸ್ತುತ ಪಡಿಸ್ತಕ್ಕಂಥದ್ದು. ಎರಡನೇ ಪಾಯಿಂಟ್ ಏನ್ ಪ್ರಸ್ತುತ ಪಡಿಸ್ತಾರೆ ಅಂತಂದ್ರೆ, ನಮ್ಮ ಆಲೋಚನೆಯ ಹಿಂದೆಯೇ ನಮ್ಮ ಶಕ್ತಿ ಹರಿದಾಡುತ್ತೆ ಅನ್ನೋದನ್ನ ಹೇಳ್ತಾರೆ. ಎನರ್ಜಿ ಫಾಲೋಸ್ ಥಾಟ್ಸ್ ಅಂತ ಹೇಳ್ಬಿಟ್ಟು. ಹೌದಲ್ವಾ ಮಾಸ್ಟರ್ಸ್? ನನಗೆ ಒಂದು ಯೋಚನೆ ಬರ್ತಾ ಇದೆ ಅಂತಂದ್ರೆ ಅದಕ್ಕೆ ಶಕ್ತಿಯನ್ನ ನೀಡಿದ್ರೆ ಅಲ್ವಾ ಅದು ರಿಯಾಲಿಟಿಗೆ ಬರ್ತಕ್ಕಂಥದ್ದು. ಅಥವಾ ಆ ಆಲೋಚನೆ ಬರ್ತಾ ಇದೆ, ಅದು ನನಗ್ ಬರ್ತಾ ಇರ್ತಕ್ಕಂಥದ್ದು ಹೇಗ್ ಗೊತ್ತಾಗ್ತಾ ಇದೆ ಅಂತಂದ್ರೆ ಅದ್ರ ಹಿಂದೆ ನನ್ನ ಶಕ್ತಿ ಹರಿದಾಡ್ತಾ ಇದೆ, ನನ್ನ ಶಕ್ತಿ ಹೋಗ್ತಾ ಇದೆ ಅಲ್ಲಿಗೆ. ಅದಕ್ಕೆ ನನಗೆ ಆ ಒಂದು ನನ್ನಲ್ಲಿರ್ತಕ್ಕಂಥ ಎನರ್ಜಿ ಕಡಿಮೆ ಆಗ್ತಕ್ಕಂಥದ್ದು. ಸೊ ಹೀಗೆ ನಮ್ಮಲ್ಲಿ ಹಲವಾರು ಆಲೋಚನೆಗಳು ಬರ್ತಾ ಇರತ್ತೆ. ಆ ಹಲವಾರು ಆಲೋಚನೆಗಳೆಲ್ಲವೂ ಕೂಡ ಹೆಚ್ಚು ಹೆಚ್ಚಾಗ್ತಾ ಇದೆ. ಯಾಕೆ ಹೆಚ್ಚಾಗ್ತಾ ಇದೆ ಅಂತಂದ್ರೆ ಅದಕ್ಕೆಲ್ಲದಕ್ಕೂ ಕೂಡ ನಾನು ಶಕ್ತಿಯನ್ನ ಕೊಡ್ತಾ ಹೋಗ್ತಾ ಇದ್ದೀನಿ, ಅದಕ್ಕೆ ಅದು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಅದೇ ನಾನು ಶಕ್ತಿಯನ್ನ ಕೊಡ್ತಕ್ಕಂಥದ್ದನ್ನ ನಿಲ್ಸಿದೀನಿ ಅಂದ್ರೆ, ಇವಾಗ ನಾವ್ ಧ್ಯಾನ ಮಾಡ್ತಾ ಇರ್ತೀವಿ, ನಾವೇನೋ ಹೇಳ್ತೀವಿ ಉಸಿರಿನ ಮೇಲೆ ಗಮನ ಅಂತ ಹೇಳ್ಬಿಟ್ಟು. ಆದ್ರೆ ಸುಮಾರು ಮಾಸ್ಟರ್ಸ್ ಹೊಸದಾಗಿ ಧ್ಯಾನಕ್ಕೆ ಬಂದಿರ್ತಕ್ಕಂಥ ಅನೇಕರು ಏನ್ ಹೇಳ್ತಾರೆ ಅಂದ್ರೆ, ನಾವ್ ಎಷ್ಟು ಉಸಿರಿನ ಮೇಲೆ ಗಮನ ಕೊಡೋಣ ಅಂತಂದ್ರೆ ಏನೋ ಯೋಚನೆ ಬಂದ್ಬಿಡುತ್ತೆ ನಮ್ಗೆ ಅಂತ ಹೇಳ್ತಾರೆ. ಯೋಚನೆ ಬರ್ತಾ ಇದೆ, ಯಾಕೆ ಬರ್ತಾ ಇದೆ? ಅದಕ್ಕೆ ಶಕ್ತಿಯನ್ನ ನೀಡ್ತಾ ಇರೋದಕ್ಕೆ ಅದು ನಮ್ಗೆ ಗೊತ್ತಾಗ್ತಾ ಇರ್ತಕ್ಕಂಥ. ಅದಕ್ಕೆ ಶಕ್ತಿಯನ್ನ ನೀಡದೆ ನಾವು ನಮ್ಮ ಉಸಿರಿನ ಮೇಲೆನೆ ಗಮನ ಕೊಟ್ಟಿದೀವಿ ಅಂತಂದ್ರೆ ಅಲ್ಲಿ ಆ ಆಲೋಚನೆ ಬರಲ್ಲ. ಅದಕ್ಕೆ ಇಲ್ಲಿ ಹೇಳ್ತಕ್ಕಂಥದ್ದು ಎನರ್ಜಿ ಫಾಲೋಸ್ ಥಾಟ್ಸ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಮೇಲೆ ಈ ನಿಟ್ಟಿನಲ್ಲೇ ನಮ್ಮ ರಿಯಾಲಿಟಿನ ನಾವು ಕ್ರಿಯೇಟ್ ಮಾಡ್ಕೊಳ್ತಕ್ಕಂಥದ್ದೆಲ್ಲವೂ ಕೂಡ. ಯಾಕಂದ್ರೆ ಯಾವ್ದಕ್ಕಾದ್ರೆ ನಾವು ಹೆಚ್ಚು ಶಕ್ತಿಯನ್ನ ಕೊಡ್ತೀವೋ ಅದೇ ಮ್ಯಾನಿಫೆಸ್ಟ್ ಆಗ್ತಕ್ಕಂಥದ್ದು, ಅದೇ ರಿಯಾಲಿಟಿ ಆಗ್ತಕ್ಕಂಥದ್ದು. ನಾನ್ ಏನ್ ಅನ್ಕೊಂಡ್ರು ಮಾಡಕ್ ಸಾಧ್ಯ ಆಗ್ತಾ ಇಲ್ಲ, ನಾನ್ ಏನ್ ಅನ್ಕೊಳ್ತೀನೋ ಅದಕ್ ವಿರುದ್ಧವಾಗಿ ಆಗ್ತಾ ಇದೆ ಅನ್ನೋ ಒಂದು ವಾಕ್ಯಗಳನ್ನ ನಾವು ಹಲವಾರು ಸಂದರ್ಭದಲ್ಲಿ ಕೇಳ್ತಾ ಇರ್ತೀವಿ. ನಾನು ಏನ್ ಅನ್ಕೊಂಡ್ರು ಆಗ್ತಾ ಇಲ್ಲ, ಸರಿ, ಏನ್ ಅನ್ಕೊಳಲ್ವೋ ಅದೇ ಆಗ್ತಾ ಇದೆ ಅಂತಂದಾಗ ನಾನ್ ಏನ್ ಆಗ್ಬಾರ್ದು ಅನ್ಕೊಳ್ತಿದೀನೋ ಅದಕ್ಕೆ ಶಕ್ತಿಯನ್ನ ಕೊಡ್ತಾ ಇದ್ದೀನಿ ಜಾಸ್ತಿ. ಇದಾಗ್ಬಾರ್ದು ಇದಾಗ್ಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲೇ ಅದಕ್ಕೆ ಶಕ್ತಿಯನ್ನು ಕೊಡ್ತಾ ಇದ್ದೀನಿ, ಅದಕ್ಕೆ ಅದೇ ರಿಯಾಲಿಟಿಗೆ ಬರ್ತಾ ಇರ್ತಕ್ಕಂಥದ್ದು. ಸೊ ಈ ಸತ್ಯವನ್ನ ನಾವ್ ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ಅದೇ ರೀತಿ ನಾವ್ ಎನರ್ಜಿ ಬ್ಲಾಕೇಜಸ್ ಅಂತ ಹೇಳಿ ಮಾತಾಡ್ತೀವಿ ಮಾಸ್ಟರ್ಸ್. ಅದು ಎನರ್ಜಿ ಬ್ಲಾಕೇಜಸ್ ಅಲ್ಲ, ಎನರ್ಜಿ ಗ್ಯಾಪ್ಸ್. ಯಾಕೆ ಎನರ್ಜಿ ಗ್ಯಾಪ್ಸ್ ಅಂತಂದ್ರೆ, ಒಂದು ಎನರ್ಜಿ ಇನ್ನೊಂದು ಎನರ್ಜಿ, ಅಂದ್ರೆ ಒಂದು ಆಲೋಚನೆಗೂ ಶಕ್ತಿ ಕೊಡ್ತಾ ಇದ್ದೀನಿ, ಮತ್ತೊಂದು ಆಲೋಚನೆಗೂ ಶಕ್ತಿ ಕೊಡ್ತಾ ಇದ್ದೀನಿ, ಇವೆರಡು ಕೂಡ ಓವರ್ಲ್ಯಾಪ್ ಆಗುತ್ತೆ. ಈ ಓವರ್ಲ್ಯಾಪ್ ಆದಾಗ ಗ್ಯಾಪ್ ಕ್ರಿಯೇಟ್ ಆಗುತ್ತೆ. ಆ ಗ್ಯಾಪ್ ಹಾಗೆ ಇದ್ದೋಗ್ಬಿಡುತ್ತೆ. ಆ ಒಂದು ಸಂದರ್ಭದಲ್ಲಿ ನಾವ್ ಏನ್ ಮಾಡ್ಬೇಕು, ಏನ್ ಡಿಸಿಷನ್ ತಗೊಳ್ಬೇಕು ಅನ್ನೋದು ಕೂಡ ಗೊತ್ತಾಗದೆ ಇರ್ತಕ್ಕಂಥ ಸಂದಿಗ್ಧ ಸ್ಥಿತಿಯಲ್ಲಿ ನಾವು ಹೋಗ್ತೀವಿ. ಅದನ್ನ ನಾವು ಎನರ್ಜಿ ಗ್ಯಾಪ್ ಅಂತೀವಿ ಮಾಸ್ಟರ್ಸ್, ಎನರ್ಜಿ ಬ್ಲಾಕೇಜ್ ಅಲ್ಲ. ಸೊ ಯಾಕೆ ಇದಾಗ್ತಾ ಇದೆ ಅಂತಂದ್ರೆ, ನನ್ನ ಎನರ್ಜಿನ ನಾನು ಹೇಗೆ ಉಪಯೋಗಿಸ್ಕೊಳ್ಬೇಕು, ಹೇಗೆ ಯೂಸ್ ಮಾಡ್ಬೇಕು, ಹೇಗೆ ಅಟ್ರಾಕ್ಟ್ ಮಾಡ್ಕೊಳ್ಬೇಕು, ಹೇಗೆ ರಿಪಲ್ ಮಾಡ್ಬೇಕು ಅನ್ನೋ ಒಂದು ಜ್ಞಾನ ನನ್ನಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಕಾರಣ ಈ ಹೆಚ್ಚು ಎನರ್ಜೀಸ್ ಒಂದಕ್ಕೊಂದು ಓವರ್ಲ್ಯಾಪ್ ಆಗ್ತಾ ಈ ಎನರ್ಜಿ ಗ್ಯಾಪ್ ಅನ್ನೋದು ಕ್ರಿಯೇಟ್ ಆಗ್ತಕ್ಕಂಥದ್ದು. ಸೊ ಈ 4 ಪಾಯಿಂಟ್ಸ್ ನ ಅವರು ಸ್ಪಷ್ಟನೆ ಮಾಡ್ತಾರೆ ಮಾಸ್ಟರ್ಸ್. ಏನದು? ನಾವೆಲ್ಲರೂ ಎನರ್ಜಿ ಬೀಯಿಂಗ್ಸ್ ಅನ್ನೋದು, ಮತ್ತೆ ನಮ್ಮ ಎನರ್ಜಿ ನಮ್ಮ ಥಾಟ್ಸ್ ನ ಫಾಲೋ ಮಾಡುತ್ತೆ, ನಮ್ಮ ರಿಯಾಲಿಟಿನ ನಾವು ಕ್ರಿಯೇಟ್ ಮಾಡ್ಕೊಳ್ತಕ್ಕಂಥದ್ದು, ಮತ್ತೆ ಒಂದು ಎನರ್ಜಿ ವೇವ್ ಮತ್ತೊಂದು ಎನರ್ಜಿ ವೇವ್ ಜೊತೆ ಕೂಡಿದಾಗ ಆ ಇಂಟರ್ಫೇಸ್ ಆದಾಗ, ಓವರ್ಲ್ಯಾಪ್ ಆದಾಗ ಎನರ್ಜಿ ಗ್ಯಾಪ್ ಅನ್ನೋದು ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ 4 ಪಾಯಿಂಟ್ ನ ಅವರು ಹೇಗೆ ನಾವ್ ಹೇಗೆ ಇದನ್ನ ಅರ್ಥ ಮಾಡ್ಕೊಳ್ಬೇಕು, ಸೊ ನಾವ್ ಹೇಗೆ ಎನರ್ಜಿನ ಹೆಚ್ಚು ಮಾಡ್ಕೊಳ್ತಕ್ಕಂಥದ್ದು ಅನ್ನೋದನ್ನ ಆ 7 ಕೋಡ್ಗಳ ಮುಖಾಂತರ ವ್ಯಕ್ತಪಡಿಸ್ತಕ್ಕಂಥದ್ದನ್ನ ನಾವು ಗಮನಿಸ್ತೀವಿ ಮಾಸ್ಟರ್ಸ್. ಮತ್ತೆ ಇಲ್ಲಿ ನಾವು ಸ್ಪಿರಿಚುವಲ್ ಆಗಾದ್ರೂ ಜೀವನ ಮಾಡ್ಲಿ, ಮೆಟೀರಿಯಲಿಸ್ಟಿಕ್ ಆದ್ರೂ ಜೀವನ ಮಾಡ್ಲಿ, ನಮ್ಗಂತೂ ಜೀವನ ಮಾಡ್ಲಿಕ್ಕೆ ಎನರ್ಜಿ ಬೇಕೇ ಬೇಕು. ಆದ್ರೆ ನಾನು ಸ್ಪಿರಿಚುವಲ್ ಆಗಿ ಜೀವನ ಮಾಡ್ಲಿಕ್ಕೆ ಹೆಚ್ಚು ಎನರ್ಜಿ ಕೊಡ್ತೀನಾ, ಮೆಟೀರಿಯಲಿಸ್ಟಿಕ್ ಆಗಿ ಜೀವನ ಮಾಡ್ಲಿಕ್ಕೆ ಹೆಚ್ಚು ಎನರ್ಜಿ ಕೊಡ್ತೀನಾ? ಇದು ಬಹಳ ಬಹಳ ಇಂಪಾರ್ಟೆಂಟ್. ಈ ಡಿಸಿಷನ್ ತಗೊಳ್ಳೋದಿಕ್ಕೆ ನಾನು ಮೆಡಿಟೇಷನ್ ಮಾಡ್ಬೇಕಾಗಿರುತ್ತೆ ಅಲ್ವಾ ಮಾಸ್ಟರ್ಸ್? ಒಂದು ಕಾಯಿನ ನಾನು ಟಾಸ್ ಮಾಡಿದೀನಿ ಅಂತಂದ್ರೆ ಅದ್ರಲ್ಲಿ ಹೆಡ್ಸ್ ಅಂಡ್ ಟೈಲ್ಸ್ ಅಂತ ಹೇಗಿರುತ್ತೋ, ಅಂದ್ರೆ ರಾಜ ರಾಣಿ ಅಂತ ಹೇಳಿ ಕರಿತೀವಿ, ಹೇಗಿರುತ್ತೋ ಅದೇ ರೀತಿ ಆ ಒಂದು ನಾಣ್ಯಕ್ಕೆ ಎರಡು ಮುಖಗಳಿದ್ದಂಗೆ ಆ ಒಂದು ಮುಖ ನಮ್ಮ ಸ್ಪಿರಿಚುಯಾಲಿಟಿ ಆದ್ರೆ, ಅಂದ್ರೆ ನಮ್ಮ ಆಧ್ಯಾತ್ಮಿಕತೆ ಆದ್ರೆ, ಇನ್ನೊಂದು ಮುಖ ಅದಕ್ಕೆ ನಾವು ಪ್ರಾಪಂಚಿಕವಾಗಿ ಭೌತಿಕವಾಗಿ ಜೀವನ ಮಾಡ್ತಕ್ಕಂಥ ಒಂದು ವಿಧಾನ ಆಗಿರುತ್ತೆ. ಸೊ ನಾವು ಆಧ್ಯಾತ್ಮಿಕತೆಗೆ ಹೆಚ್ಚು ಶಕ್ತಿಯನ್ನ ಕೊಟ್ಟಿದೀವಿ ಅಂತಂದ್ರೆ ಆಟೋಮೆಟಿಕ್ ಆಗಿ ನಮ್ಮ ಭೌತಿಕ ಜೀವನ ಕೂಡ ಬಹಳ ಅದ್ಭುತವಾಗಿರತ್ತೆ. ಆದ್ರೆ ನಾನು ಭೌತಿಕತೆಗೆ ನನ್ನ ಒಂದು ಆದ್ಯತೆ ಕೊಟ್ಟಿದ್ದೀನಿ ಅಂತಂದಾಗ ಆಧ್ಯಾತ್ಮಿಕ ಅಲ್ಲಿ ಎಕ್ಸಿಸ್ಟೆನ್ಸಿನ ಕೊಳ್ಕೊಳ್ತಕ್ಕಂಥದ್ದಾಗತ್ತೆ. ಸೊ ನಾನು ಯಾವ್ದಕ್ಕೆ ಎನರ್ಜಿನ ಕೊಡ್ತೀನಿ ಇದು ನನಗ್ ಗೊತ್ತಿರ್ಬೇಕಾಗಿರತ್ತೆ. ತುಂಬಾ ತುಂಬಾ ಇಂಪಾರ್ಟೆಂಟ್ ಇದು. ಸೊ ಇಲ್ಲಿ ಈ ನಿಟ್ಟಿನಲ್ಲಿ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಆಂಕರಿಂಗ್ ಕೋಡ್. ಆಂಕರಿಂಗ್ ಕೋಡ್ ಅಂತಂದ್ರೆ ಏನು ಅಂತಂದ್ರೆ, ಇವಾಗ ಅದ್ಭುತವಾಗಿ PMC Bagalkot channel ಅಲ್ಲಿ ನಾವು ಎಲ್ಲಾರು ಸೇರಿದೀವಿ. ಈ ಕಾರ್ಯಕ್ರಮವನ್ನ ಬಹಳ ಅತ್ಯದ್ಭುತವಾಗಿ ಆಯೋಜಿಸಿ ನನ್ನನ್ನ ಈ ವೇದಿಕೆಗೆ welcome ಮಾಡಿದ್ರು ಮಾಸ್ಟರ್.
ಆ ಮಾಸ್ಟರ್ ಇಲ್ಲ ಅಂದಿದ್ರೆ ಈ ಒಂದು ಕಾರ್ಯಕ್ರಮವನ್ನ ಮುಂಚೂಣತ್ವ ಯಾರು ತಗೊಳ್ತಾ ಇದ್ರು ಅಂದ್ರೆ ಯಾರೋ ಒಬ್ರು ಏನ್ ಮಾಡ್ಬೇಕು ಹೇಗ್ ಮಾಡ್ಬೇಕು ಅನ್ನೋರು ಹೇಳೋರು ಇದ್ದೇ ಇದಾರೆ. ಅದೇ ರೀತಿ ನಮ್ಮ ದೇಹದಲ್ಲಿ ಒಬ್ಬ ಆಂಕರ್ ಇರ್ತಾರೆ, ನಮ್ಮ ಬಾಡಿಯಲ್ಲಿ ಒಬ್ಬ ಆಂಕರ್ ಇರ್ತಾರೆ. ಆಂಕರ್ ಯಾವಾಗ್ಲೂ ಕೂಡ ನಾನ್ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋದನ್ನ ಹೇಳ್ತಾನೇ ಇರ್ತಾರೆ. ಅಂದ್ರೆ ಪಾಸಿಟಿವ್ ಆಗು ಹೇಳ್ತಾ ಇರ್ತಾರೆ, ನೆಗೆಟಿವ್ ಆಗು ಹೇಳ್ತಾ ಇರ್ತಾರೆ. ಅಂದ್ರೆ ಪಾಸಿಟಿವ್ ಹೇಳ್ತಕ್ಕಂಥ ಆಂಕರ್ಸು ನನ್ನ ದೇಹದಲ್ಲಿ ಇರ್ತಾರೆ, ನೆಗೆಟಿವ್ ಆಗಿ ಹೇಳ್ತಕ್ಕಂಥ ಆಂಕರ್ಸು ನನ್ನಲ್ಲಿ ಇರ್ತಾರೆ. ಆದ್ರೆ ನಾನು ಪಾಸಿಟಿವ್ ಆಂಕರ್ ಮಾತ್ ಕೇಳ್ಬೇಕಾ, ನೆಗೆಟಿವ್ ಆಂಕರ್ ಮಾತ್ ಕೇಳ್ಬೇಕಾ ಅನ್ನೋ ಒಂದು ಡಿಸಿಷನ್ ತಗೊಳ್ಬೇಕು ಅನ್ನೋದೇ ಈ ಎನರ್ಜಿ ಕೋಡ್ ಇಲ್ಲಿ ಹೇಳ್ತಕ್ಕಂಥದ್ದು ಮಾಸ್ಟರ್ಸ್. ನಾನು ಡಿಸ್ಟ್ರಕ್ಟಿವ್ ಆಂಕರ್ ಕೋಡ್ ಕಡೆಗೆ ಹೋಗಿದ್ದೀನಿ ಅಂತಂದ್ರೆ ನನ್ನ ಜೀವನ ಕೂಡ ಡಿಸ್ಟ್ರಕ್ಷನ್ ಕಡೆಗೆ ಹೋಗುತ್ತೆ. ನಾನು ಕನ್ಸ್ಟ್ರಕ್ಟಿವ್ ಆಂಕರ್ ಕಡೆಗೆ ಹೋಗಿದ್ದೀನಿ ಅಂತಂದ್ರೆ ನನ್ನ ಜೀವನ ಕೂಡ ಕನ್ಸ್ಟ್ರಕ್ಟಿವ್ ಆಗಿರತ್ತೆ. ಇಲ್ಲಿ ಉದಾಹರಣೆ ಕೊಡ್ಬೇಕು ಅಂತಂದ್ರೆ ನನ್ನ ದೇಹದಲ್ಲಿರ್ತಕ್ಕಂಥ ಒಂದು ಆಂಕರ್ ಮಲಗು, ನಿದ್ದೆ ಮಾಡು, ಧ್ಯಾನ ಬೇಡ ಅಂತ ಹೇಳ್ತಾ ಇದೆ. ಇನ್ನೊಂದು ಆಂಕರ್ ಹೇಳ್ತಾ ಇದೆ, ಮಲಗ್ಬೇಡ, ಧ್ಯಾನ ಮಾಡು, ಧ್ಯಾನ ಮುಖಾಂತರನೇ ಆ ಭೌತಿಕವಾಗಿರ್ತಕ್ಕಂಥ ಎಲ್ಲಾ ವಿಚಾರಗಳು ಕೂಡ ಪೂರೈಕೆ ಆಗುತ್ತೆ, ನೀನ್ ಧ್ಯಾನ ಮಾಡು ಅಂತ ಒಂದ್ ಆಂಕರ್ ಹೇಳಿದ್ರೆ ಇನ್ನೊಂದ್ ಆಂಕರು ಬೇಡ, ಧ್ಯಾನ ಬೇಡ, ನಿದ್ದೆ ಮಾಡು ಅಂತ ಹೇಳ್ತಾ ಇದೆ. ಇವಾಗ ನಿದ್ದೆ ಮಾಡು ಅಂತ ಹೇಳ್ಕೊಡ್ತಾ ಇರ್ತಕ್ಕಂಥ ಆಂಕರ್ ಡಿಸ್ಟ್ರಕ್ಟಿವ್, ಧ್ಯಾನ ಮಾಡು ಅಂತ ಹೇಳ್ಕೊಡ್ತಾ ಇರ್ತಕ್ಕಂಥ ಆಂಕರ್ ಕನ್ಸ್ಟ್ರಕ್ಟಿವ್. ನಾನಿವಾಗ ಈ ಎರಡು ಆಂಕರ್ಗಳಲ್ಲಿ ಯಾವ್ದಕ್ಕೆ ಎನರ್ಜಿನ ಕೊಡ್ಬೇಕಾಗಿರುತ್ತೆ? ಡಿಸ್ಟ್ರಕ್ಟಿವ್ಗ ಕನ್ಸ್ಟ್ರಕ್ಟಿವ್ಗ? ಕನ್ಸ್ಟ್ರಕ್ಟಿವ್ಗೆ. ಅಂದ್ರೆ ಕನ್ಸ್ಟ್ರಕ್ಟಿವ್ಗೆ ಕೊಟ್ಟಾಗ ಮಾತ್ರನೇ ನನ್ನ ಜೀವನ ಆಧ್ಯಾತ್ಮಿಕ ಪರವಾಗಿ ಈ ಎನರ್ಜಿನ ಹೆಚ್ಚು ಪಡ್ಕೊಳ್ತಕ್ಕಂಥ ಒಂದು ವಿಧಾನದಲ್ಲಿ ನಾನು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಮಾಸ್ಟರ್ಸ್, ಇದು ಅತ್ಯದ್ಭುತ, I mean ಅತಿ ಮುಖ್ಯವಾಗಿ ನಾವು ನೆನಪಲ್ಲಿಟ್ಕೋಬೇಕಾಗಿರ್ತಕ್ಕಂಥದ್ದು, ನಾವು ನಮ್ಮಲ್ಲಿ ಏನು ಅರೈಸ್ ಆಗುತ್ತೆ, ಹಾನೆಸ್ಟ್, ನಮ್ಮ ಎಮೋಷನ್ ಹಾನೆಸ್ಟ್ ಇದ್ದಾಗ ಮಾತ್ರನೇ ಎನರ್ಜಿನ ಇನ್ನಷ್ಟು ಹೆಚ್ಚು ಸೇವ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಮಗೇನೋ ಅನ್ನಿಸ್ತಾ ಇದೆ, ಅದಕ್ಕೆ ವಿರುದ್ಧವಾಗಿ ನಾವು ಹೋಗ್ತಾ ಇದೀವಿ ಅಂತಂದ್ರೆ ಇನ್ನಷ್ಟು ಎನರ್ಜಿನ ನಾವು ಕಳ್ಕೊಳ್ತಕ್ಕಂಥ ಒಂದು ಸ್ಥಿತಿ ಬರುತ್ತೆ. ಅದಕ್ಕೆ ನಾವು ಕನ್ಸ್ಟ್ರಕ್ಟಿವ್ ಆಂಕರ್ಸ್ ಯಾರು ಇರ್ತಾರೆ ನಮ್ಮ ಬಾಡಿಯಲ್ಲಿ, ಸೊ ಅವರ ಮಾತು ಕೇಳ್ತಾ ಹೋಗ್ಬೇಕಾಗಿರುತ್ತೆ ಮಾಸ್ಟರ್ಸ್. ಸೊ ಇಲ್ಲಿ ಕನ್ಸ್ಟ್ರಕ್ಟಿವ್ ಆಂಕರ್, ಡಿಸ್ಟ್ರಕ್ಟಿವ್ ಆಂಕರ್ ಯಾರು ಅಂತಂದ್ರೆ ನಮ್ಮ ಮೆದುಳು ಮತ್ತೆ ನಮ್ಮ ಆತ್ಮ. ಸೊ ನಾವ್ ಯಾರ ಮಾತು ಕೇಳ್ಬೇಕಾಗಿರ್ತಕ್ಕಂಥದ್ದು ಅನ್ನೋ ಒಂದು ಪ್ರಶ್ನೆ ಹಾಕೊಂಡಾಗ ಕನ್ಸ್ಟ್ರಕ್ಟಿವ್ ಆಂಕರ್ ಆ ಕಡೆಗೆ ನಮ್ಮ ಒಂದು ಒತ್ತು ಕೊಡ್ಬೇಕಾಗಿರ್ತಕ್ಕಂಥದ್ದು ಮಾಸ್ಟರ್ಸ್. ಸೊ ಈ ಒಂದು ಆಂಕರಿಂಗ್ ಕೋಡ್ ಎಲ್ಲಿ ಕನೆಕ್ಟ್ ಆಗಿರುತ್ತೆ ಅಂತಂದ್ರೆ ನಮ್ಮ ಮೂಲಾಧಾರ ಚಕ್ರಕ್ಕೆ. ಬೇಸಿಕ್ ಥಿಂಗ್, ನಾನು ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋ ಒಂದು ರಿಯಾಲಿಟಿ ಎಲ್ಲಿಂದ ಅರೈಸ್ ಆಗುತ್ತೆ ಅಂತಂದ್ರೆ ಆ ಮೂಲಾಧಾರದಿಂದನೇ ಅರೈಸ್ ಆಗ್ತಕ್ಕಂಥದ್ದು ಮಾಸ್ಟರ್ಸ್. ಮತ್ತೆ ಎರಡನೇದಾಗಿ ಫೀಲಿಂಗ್ ಕೋಡ್. ಈ ಫೀಲಿಂಗ್ ಕೋಡ್ ಅನ್ನೋದು ನಮ್ಮ ಸ್ವಾಧಿಷ್ಠಾನಕ್ಕೆ ಕನೆಕ್ಟ್ ಆಗಿರ್ತಕ್ಕಂಥದ್ದು. ಹೇಗಂತಂದ್ರೆ ನಾವು ಸೈಲೆಂಟ್ ಆಗಿರ್ತೀವಿ ಅಂತ ಹೇಳಿ ಅನ್ಕೊಳ್ತೀವಿ, ಆದ್ರೆ ಸೈಲೆಂಟ್ ಆಗಿ ಕೂತಿದ್ರು ಕೂಡ ನಾವು ಹೊರಗಡೆ ಕತೆಗಳು ಹೇಳೋ ಅವಶ್ಯಕತೆ ಇಲ್ಲ. ನಮ್ ತಲೆ ಒಳಗಡೆ ಅದೆಷ್ಟೋ ಕತೆಗಳು ಬರ್ತಾ ಇರತ್ತೆ.
ಸೀರಿಯಲ್ ಆಗಿ ಬರ್ತಾನೇ ಇರತ್ತೆ. ಆ ಕತೆಗಳು ನಮ್ ಬಗ್ಗೆ ಆಗಿರಬಹುದು ಅಥವಾ ಬೇರೆಯವ್ರ ಬಗ್ಗೆ ಆಗಿರಬಹುದು. ನಾನು ಇದ್ ಮಾಡ್ಬೇಕನ್ಕೊಂಡೆ, ಮಾಡಕ್ಕಾಗ್ಲಿಲ್ಲ, ಅಯ್ಯೋ ನನ್ ಯಾಕೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ನಾನು ಯಾಕೆ ಹಿಂಗೆ ಇದ್ದೀನಿ, ಇಲ್ಲ ಅಂತಂದ್ರೆ ನಾನ್ ಬಹಳ ಅದ್ಭುತವಾಗಿದ್ದೀನಿ, ನನ್ಗೇನು ತೊಂದ್ರೆ ಇಲ್ಲ, ಅಯ್ಯೋ ಅವ್ರು ಯಾಕೆ ಹಂಗ್ ಮಾಡ್ಕೊಳ್ತಾ ಇದ್ದಾರೆ, ಅವ್ರಿಗೇನ್ ಬುದ್ಧಿ ಇಲ್ವಾ, ಈ ರೀತಿ ಕತೆಗಳು ಕಥಾ ಹೋಗ್ತಾನೇ ಇರತ್ತೆ, ಬರ್ತಾನೇ ಇರತ್ತೆ ನಮ್ ತಲೆಯಲ್ಲಿ. ಆದ್ರೆ ನಾವ್ ಇಂಥ ಕತೆಗಳಿಗೆ ನಮ್ಮ ಶಕ್ತಿಯನ್ನ ಕೊಡ್ತಾ ಇದೀವಿ ಅಂತಂದ್ರೆ ನಮ್ಮ ಶಕ್ತಿಯನ್ನ ನಾವು ಉಳಿತಾಯ ಮಾಡ್ಕೊಳ್ತಾ ಇದೀವ, ಖರ್ಚು ಮಾಡ್ಕೊಳ್ತಾ ಇದೀವ? ಖರ್ಚು ಮಾಡ್ಕೊಳ್ತಾ ಇದೀವಿ. ಅಂದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಅಂತಂದ್ರೆ, ನಾವೆಲ್ರೂ ಕೂಡ ಫೀಲ್ ಆಗೋದನ್ನ ಬಿಟ್ಬಿಡ್ತಾ ಇದೀವಿ ಮಾಸ್ಟರ್ಸ್. ನನ್ನ ತಲೆಯಲ್ಲಿ ಆಲೋಚನೆಗಳು ಏನ್ ಬರ್ತಾ ಇದೆ, ಆ ಆಲೋಚನೆಗೆ ನನ್ ಶಕ್ತಿಯನ್ನ ಕೊಟ್ರೆ ನನ್ನ ಎನರ್ಜಿ ಸೇವ್ ಆಗಲ್ಲ, ಖರ್ಚಾಗೋಗ್ಬಿಡುತ್ತೆ ಅಂತ ಫೀಲ್ ಆದ್ರೆ ಸಾಕ್, ನಾವು ಅದೇ ಫೀಲಿಂಗ್ ಕೋಡ್. ನನ್ನ ಮೆದ್ಲಲ್ಲಿ ಏನ್ ಆಲೋಚನೆಗಳು ಬರ್ತಾ ಇದೆ, ಆ ಆಲೋಚನೆಯಿಂದ ನನ್ನ ಎನರ್ಜಿ ಶಕ್ತಿ ಖರ್ಚಾಗೋಗ್ತಾ ಇದೆ ಅಂತ ಫೀಲ್ ಆದ್ರೆ ನಾನು ನನ್ ಫೀಲಿಂಗ್ ಕೋಡಲ್ಲಿ ಇದ್ದೀನಿ ಅಂದ್ರೆ ಅನಾವಶ್ಯಕವಾಗಿ ಆಲೋಚನೆಗಳ ಮಾಡೋದ್ ಬಿಟ್ಬಿಡ್ತೀನಿ ನಾನು. ಆದ್ರೆ ನಾವು ಇತ್ತೀಚಿನ ದಿನಗಳಲ್ಲಿ ನಮ್ಮ ಮೆದುಳಿಗೆ ಜಾಸ್ತಿ ಕೆಲ್ಸ ಕೊಡ್ತಾ ಇದೀವಿ, ಫೀಲ್ ಆಗೋದನ್ನ ಮರ್ತೋಗ್ತಾ ಇದೀವಿ. ಹೇಗೆ ಅಂತಂದ್ರೆ, ಒಂದು ಮಳೆ, ಜೋರ್ ಮಳೆ ಬಂತು ಅಂದ್ರೆ ಮಣ್ಣಿನ ಸುವಾಸನೆ ಎಷ್ಟು ಅದ್ಭುತವಾಗಿರುತ್ತೆ, ಅದನ್ನ ಫೀಲ್ ಆಗೋಗ್ ಬಿಟ್ಬಿಟ್ಟು ಮಗ್ ಮಳೆ ಬರ್ತಾ ಇದೆ, ಏನಾಗುತ್ತೋ ಏನ್ ಕತೆನೋ, ಯಾಕಪ್ಪ ಮಳೆ ಬಂತು ಅಂತ ಹೇಳ್ಬಿಟ್ಟು ಬುದ್ಧಿಗ್ ಶಕ್ತಿ ಕೊಟ್ಬಿಡ್ತಾ ಇದೀವಿ. ಆದ್ರೆ ಫೀಲ್ ಆಗ್ತಕ್ಕಂಥದನ್ನ ಮರ್ತೋಗ್ತಾ ಇದೀವಿ ನಾವು. ಜಸ್ಟ್ ಫೀಲ್ ಆದ್ರೆ ಸಾಕು, ನಮ್ ಬಾಡಿ ಫೀಲ್ ಆದ್ರೆ ಸಾಕು, ಎಷ್ಟೋ ಎನರ್ಜಿ ಸೇವ್ ಆಗುತ್ತೆ ಅಲ್ಲಿ. ಆ ಒಂದು ಬಾಡಿ ಫೀಲ್ ಆಗ್ತಕ್ಕಂಥದ್ದನ್ನ, ಆ ಬಾಡಿ ಫೀಲ್ ಆಗೋ ಮುಖಾಂತರ ಅದು ಆತ್ಮಕ್ಕೆ ರೀಚ್ ಆಗ್ತಕ್ಕಂಥದ್ದು ಒಂದು ಕ್ರೈಟೀರಿಯಾ ಏನಿದೆ ಅದನ್ನ ಮರ್ತೋಗ್ತಾ ಇದೀವಿ. ಅದನ್ನ ನಾವು ಪುನಃ ಸೃಷ್ಟಿ ಮಾಡ್ಕೊಳ್ಬೇಕಾಗಿರುತ್ತೆ. ಹೌದು, ಅದ್ ಹೇಗ್ ಸೃಷ್ಟಿ ಮಾಡ್ಕೊಳ್ತಕ್ಕಂಥದ್ದು ಅಂತಂದಾಗ ಮತ್ತೆ ಅದಕ್ಕೆ ಉತ್ತರ ಸೈಂಟಿಫಿಕಲಿ ಮೆಡಿಟೇಷನ್ ಮಾಡ್ತಕ್ಕಂಥದ್ದು. ಅಂದ್ರೆ ನಮ್ಮ ಈ ಆನಾಪಾನ ಸತಿ ಧ್ಯಾನ ಮಾಡೋ ಮುಖಾಂತರ ನಾವು ಆ ಫೀಲಿಂಗ್ ಕೋಡ್ನ ಆಕ್ಟಿವ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇದು ನಮ್ಮ ಸ್ವಾಧಿಷ್ಠಾನಕ್ಕೆ ಕನೆಕ್ಟ್ ಆಗಿರ್ತಕ್ಕಂಥದ್ದು ಮಾಸ್ಟರ್ಸ್. ಮತ್ತೆ ಇನ್ನೊಂದು ಮೂರನೇ ಕೋಡ್ ಬಂದು ಕ್ಲಿಯರಿಂಗ್ ಕೋಡ್.